Hi hello, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ವಿಶೇಷ ಅಂತ ಹೇಳಿದರೆ, ತಮ್ಮ ಲೈನಲ್ಲಿ ಮಾ ಏನು ಹಾಕಿದ್ದೀನಿ ಅದನ್ನೇ ಎಲ್ಲರಿಗೂ ಕೂಡ ಹೇಳೋದು. ಯಾರೆಲ್ಲ ನನ್ನ ಲೈ ಇದು ಚಾನಲ್ಗೆ ಲೈಕ್ ಅದು ಸಬ್ಸ್ಕ್ರೈಬ್ ಆಗಿದ್ದೀರಾ, ಸಬ್ಸ್ಕ್ರೈಬ್ ಆದವ್ರಿಗೆ ಒಂದು thanks. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. Thank you for ಎಲ್ಲರೂ ನೋಡಿ. ಏನಪ್ಪ ವಿಶೇಷ ಅಂದರೆ, ಮಟನ್ ಸೂಪ್ ಮಾಡ್ತಾಯಿದ್ವಿ. ಮಟನ್ ಸೂಪ್ ಮಾಡೋದಾದರೆ ಸಿಂಪ್ಲಿ ಮಾಡಿದರೂ ಕೂಡ ಮಟನ್ ಸೂಪ್ ಟೇಸ್ಟ್ ಬರುತ್ತೆ. ನೀವು ಅದಕ್ಕೆ ಮಸಾಲ ಆಗಲಿ ಏನೇ ಆಗಲಿ ಹಾಕೋದಕ್ಕಿಂತ ಹೀಗೆ ನಾರ್ಮಲಿ ಮಾಡಿದರೂ ಕೂಡ ಟೇಸ್ಟ್ ಬರ್ತಾ ಹೋಗುತ್ತೆ. ಏನಂತ ಹೇಳಿದರೆ, ಅದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಹಳದಿ ಹಾಕಿದ್ದೀನಿ ಆಲ್ರೆಡಿ ಫಸ್ಟೇ, ಮತ್ತು ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಫ್ರೈ ಮಾಡ್ತಾ ಇದ್ದೀನಿ. ಅದರ ನೆಕ್ಸ್ಟಲ್ಲಿ ಇದು ಗ್ರೀನ್ ಚಿಲ್ಲಿಯನ್ನು ಹಾಕಿದ್ದೇನೆ. ಗ್ರೀನ್ ಚಿಲ್ಲಿ ಹಾಕಿ ಆದ ನೆಕ್ಸ್ಟಲ್ಲಿ ಸ್ವಲ್ಪ ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನಾನು. ಏನಕ್ಕೆ ಅಂದರೆ ಫ್ರೈ ಮಾಡಿದರೆ ಸ್ವಲ್ಪ ಹಸಿ ಸ್ಮೆಲ್ ಹೋಗುತ್ತೆ ಅಂತ ಹೇಳಿ I hope ಮಾಡ್ತಾ ಇದ್ದೀನಿ. ಬಟ್ ಅದು ಸ್ವಲ್ಪ ಹೋಗ್ತಾ ಹಸಿ ಸ್ಮೆಲ್ ನೀಟಾಗಿ ಹೋದ ನೆಕ್ಸ್ಟಲ್ಲಿ ನಾವೇನು ಮಾಡಬೇಕಂದ್ರೆ, ನೆಕ್ಸ್ಟಲ್ಲಿ ಬಂದು ಅದನ್ನ ಇನ್ನೊಂದು ಚೂರು ಬಾಡಿಸ್ಕೊಂಡು ಇಟ್ಕೊಂಡ್ರೆ ಸೊ ಮಟನ್ ಹಾಕ್ತೇನೆ. ಮಟನ್ ಹಾಕಿದ ತಕ್ಷಣವೇ ಒಂದು ಎಷ್ಟಂದರೆ ನಮ್ಗೆ ಎಷ್ಟು ಬೇಕಷ್ಟು ಮಟನ್ ತೆಗೊಂಡಿರಬೇಕು, ತುಂಬ ತೆಗೊಳ್ಬಾರ್ದು. ಎಷ್ಟು ಮಟನ್ ತೆಕ್ಕೊಳ್ತೇವೆ ನಾವು, ಮೂರು ಬೌಲಾಗಷ್ಟು ತೆಕ್ಕೊಂಡಿದ್ದೀನಿ. ಮೂರು ಬೌಲಾಗಷ್ಟು ನಾನು ಮೂ ವಾಟರ್ ಕೂಡ ಕಂಟೈನ್ ಮಾಡೀನಿ, ಜಾಸ್ತಿ ಮಾಡೋಕ್ಕೋಗಲ್ಲ. ಅದರಲ್ಲಿ ಒಂದು ಅರ್ಧ ಅಥವಾ ಜಾಸ್ತಿ ಮಾಡ್ತೀನಿ. ಅದು ನೆಕ್ಸ್ಟಲ್ಲಿ ಇದು ಸ್ವಲ್ಪ ಮಟನ್ ಬಾಯ್ಲ್ಡ್ ಆಗಬೇಕು. ಅದು ಆಯಿಲ್ ಮತ್ತು ಇದರಿಂದ ಬಾಯ್ಲ್ಡ್ ಆದರೆ ಹಸಿ ಸ್ಮೆಲ್ ಹೋದ ನೆಕ್ಸ್ಟಲ್ಲಿ ಅದಕ್ಕೆ ನಾನು ಮೂರು ಬೌಲ್ ನೀರನ್ನು ಹಾಕಿದೆ. ಮೂರು ಬೌಲ್ ನೀರು ಹಾಕಿದ ತಕ್ಷಣವೇ ಅದು ಮತ್ತೆ ಲಿಡ್ಡೆಲ್ಲ ಅಂದರೆ ಅಲ್ಲಾಡಿಸೋ ಮೊದಲು ಒಂದು ಹತ್ತು ನಿಮಿಷ ವೆಯ್ಟ್ ಮಾಡುವ, ಇದು ಕುದೀಲಿ ಅಂತ ನೋಡಿದೆ. ಬಟ್ ಯಾಕೋ ಅದು ತುಂಬ ಲೇಟ್ ತಗೊತಾ ಇತ್ತು. ಒಂದು ಐದು ನಿಮಿಷ ಬಿಟ್ಟೆ, ಕುದೀತಾ ಇತ್ತು. ಮತ್ತು ನಾನು ಅದಕ್ಕೆ ಲಿಡ್ ಕ್ಲೋಸ್ ಮಾಡಿ ಒಂದು ಹನ್ನೆರಡು ನಿಮಿಷ ಬಿಟ್ಟೆ. ಹನ್ನೆರಡು ನಿಮಿಷ ಬಿಟ್ಟಾದ ನೆಕ್ಸ್ಟಲ್ಲಿ ಅದು ಕುದೀತಾ ಇತ್ತು. ಕುದ್ದಾದ ನೆಕ್ಸ್ಟಲ್ಲಿ ಇದು ಇನ್ನೊಂದು ಹತ್ತು ನಿಮಿಷ ಬಿಟ್ಟು ತೆಗೆಯುವ ಅಂತ ಡಿಸೈಡ್ ಮಾಡಿದ್ದೆ. ಎಲ್ಲರ ಲೈಫಲ್ಲೂ ಒಂದು ಕಹಿ ಘಟನೆ ಇರುತ್ತೆ, ಎಲ್ಲರ ಲೈಫಲ್ಲೂ ಸಿಹಿ ಘಟನೆ ಇದ್ದೇ ಇರುತ್ತೆ, ಇಲ್ಲ ಅಂತ ಹೇಳಲ್ಲ. ಯಾರೆಲ್ಲ ಸಿಹಿ ಘಟನೆ ಇದ್ದವರು ಸಿಹಿಯಾಗಿ ಅನುಭವಿಸಿ, ಯಾರು ಕಹಿ ಘಟನೆ ಇದ್ದೇ ಇದು ಶಾಶ್ವತವಾಗಿರಲ್ಲ, ಅರ್ಧದಲ್ಲೂ ಕೂಡ ಸರ್ವನಾಶ ಆಗುತ್ತೆ ಕಹಿ ಘಟನೆ.
ಈಗ ಇದು ಬಾಯ್ಲ್ಡ್ ಆಗಿರುತ್ತೆ. ಬಾಯ್ಲ್ಡ್ ಆದ ತಕ್ಷಣವೇ ನಾವೆಂತ ಮಾಡೋದಂತಂದರೆ ಇದನ್ನು ಫ್ರೈ ಮಾಡ್ತಾ ನಿಂತ್ಕೊಂಡಿದ್ದೀನಿ. ಅದು ಫುಲ್ ಬಾಯ್ಲ್ಡ್ ಆಗಬೇಕು. ಮತ್ತು ಕೂಡ ಡೌಟ್ ಅದು ಬಾಯ್ಲ್ಡ್ ಆಗ್ತದಾ ಇಲ್ಲ ಅಂತೇಳಿ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿದೆ. ಅದಾದ ನೆಕ್ಸ್ಟಲ್ಲಿ ಸ್ವಲ್ಪ ಉಪ್ಪು ಸಪ್ಪೆ ಈಗಲೇ ನೋಡ್ಕೊಳ್ಬೇಕು, ಯಾಕೆಂದರೆ ಆಗ ಟೇಸ್ಟ್ ಬರೋದೇ ಇಲ್ಲಿ. ಸ್ವಲ್ಪ ಅದು ಕುದೀತಾ ಇರುವಾಗ ಒಂಚೂರು ಕುದಿ ಸ್ಟಾರ್ಟ್ ಆಗುವಾಗ ನಾವು ಲಿಡ್ ಹಾಕಿದರೂ ಕೂಡ ನಡೀತದೆ. ಅದಕ್ಕೆ ಇನ್ನೇನೆಲ್ಲ ಐಟಮ್ಸ್ ಹಾಕಬೇಕು ಅಂದರೆ ಶುಂಠಿ ಮತ್ತು ಇದು ಪೆಪ್ಪರನ್ನು ನಾನು ಕುಟ್ಟಿದ್ದೇನೆ. ಪೆಪ್ಪರ ಕುಟ್ಟಿದರೆ ಬಾಯಲ್ಲಿ ಒಂದು ಜಗ್ಗುವಾಗ ಒಂದು ಟೇಸ್ಟ್ ಬರ್ತದೆ, ಅದು ಕಾಳು ಕಾಳು ಟೈಪಲ್ಲಿ ಬರುತ್ತೆ. ಆ ಕಾಳು ಟೈಪಲ್ಲಿ ಬಂದರೆ ಟೇಸ್ಟ್ ಜಾಸ್ತಿ ಆಗುತ್ತೆ ಅಂತ ಹೇಳಿ ನಾನೇನು ಮಾಡಿದೆ, ಕುಟ್ಟಿದ್ದೇನೆ ಶುಂಠಿಯನ್ನು ಮತ್ತು ಪೆಪ್ಪರನ್ನು. ಇದಿಷ್ಟನ್ನು ಹಾಕಿ ನಾನು ಲಿಡ್ ಕ್ಲೋಸ್ ಮಾಡ್ತೇನೆ. ಲಿಡ್ ಕ್ಲೋಸ್ ಆದ ನೆಕ್ಸ್ಟಲ್ಲಿ ನನಗೆ ಎಷ್ಟು ವಿಶಿಲ್ ಬೇಕಂತ ನಿಮ್ಗೆ ಹೇಳ್ತೇನೆ. ಪ್ರಾಪರಾಗಿ ನೀವು ಆಲ್ಮೋಸ್ಟಲ್ಲಿ ಒಂದು ಸೆವೆನ್ ಟು ಏಯ್ಟ್ ಟೈಮ್ ಮಾಡಿಸಿದರೆ ನೀಟಾಗಿ ಬೇಯ್ಕೊಳುತ್ತೆ. ಯಾಕೆಂದರೆ ಮಾಂಸ ಅಲ್ವಾ, ಎಲ್ಲ ನೀರು ಬಿಡಬೇಕು. ಬೋನ್ಸಲ್ಲಿರುವುದೆಲ್ಲ ನೀರು ಬಿಟ್ಟರೆ ಅದು ಮಾತ್ರ ಸೂಪ್ ಆಗುತ್ತೆ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಮಾಂಸದಲ್ಲಿ ಏನೂ ಉಳಿಬಾರ್ದು, ಖಾಲಿ ನೀರಷ್ಟೇ ಇರಬೇಕು. ಬೆಂದರೆ ಕೂಡ ನೀರಷ್ಟೇ, ನೀರಲ್ಲಿ ಟೇಸ್ಟ್ ಬರಬೇಕು ಆ ಥರ. ಯಾ ಕೆಲವ್ರು ಏನು ಮಾಡ್ತಾರೆ, ಇದನ್ನೇ ಇದನ್ನು ಮಾಡಿ ಮತ್ತು ಸ್ವಲ್ಪ ಕಾರ್ನೆಲ್ಲ ಹಾಕಿ ಅದಕ್ಕೆ ಎಂಥದ್ದು ಒಗ್ಗರಣೆ, ನೀ ಇದು ನೀರುಳ್ಳಿ ಒಗ್ಗರಣೆ ಕೊಡ್ತಾರೆ, ಆಗ ಟೇಸ್ಟ್ ಬರುತ್ತೆ ಅಂತ. ಮತ್ತು ಒಂದು ಎಗ್ಗು ಕೂಡ ಹಾಕಿ ಬೇರೆ ಥರ ಮಾಡ್ತಾರೆ. ಬಟ್ ಈಗ ನಾ ಮಾಡ್ತಾ ಇರೋದಿದೆ ಅಲ್ವಾ, ಅದು ನಾನು ಇನ್ನೊಂದು ಟೈಪಲ್ಲಿ ಮಾಡುವಾಗ ಆ ಥರ ಮಾಡ್ತೀನಿ, ಇಲ್ಲ ಅಂತ ನಾನು ಹೇಳಲ್ಲ. ಈಗ ನಾನು ಇದನ್ನು ಮಾಡುವಾಗ ಆ್ಯಕ್ಚುಲಿ ಇದನ್ನ ಒಂದು ಏಳರಿಂದ ಎಂಟು ವಿಶಿಲ್ ಹೊಡೆಸ್ತೀನಿ, ಇಲ್ಲ ಅಂತ ಹೇಳಲ್ಲ. ಆಗ ಅದರಲ್ಲೆಲ್ಲ ಬೋನ್ಸಿಂದ ಹಿಡಿದು ಎಲ್ಲದಲ್ಲೂ ನೀಟಾಗಿ ಅದು ಟೇಸ್ಟ್ ಬರುತ್ತೆ. ಅದಾದ ನೆಕ್ಸ್ಟಲ್ಲಿ ಒಂದು ಸೆವೆನ್ ವಿಶಿಲ್ ಆಗ್ತಾಯಿತ್ತು. ಮತ್ತು ಇದನ್ನು ನೋಡಿದೆ, ಬಿಸಿ ಆಗ್ತಾಯಿತ್ತು, ವಿಶಿಲ್ ತೆಗೆದಿದ್ದೀನಿ. ಇನ್ನೇನು ಒಂದು ಹತ್ತು ನಿಮಿಷದಲ್ಲೇ ಆಗುತ್ತೆ, ಇಲ್ಲ ಅಂತಲ್ಲ. ತೆಗೆದ್ಬಿಟ್ಟು ಇನ್ನೊಂದು ಪಾತ್ರೆಗೆ ಹಾಕಿ ಅದಕ್ಕೆ ಸ್ವಲ್ಪ ಲೆಮೆನು ಮತ್ತು ಇದು ಎಂತ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಲಿಕ್ಕಿದೆ. ಆಲ್ರೆಡಿ ನಾನು ಅಂದರೆ ಲೆಮನನ್ನು ಇದು ಮಾಡಿಟ್ಟಿದ್ದೇನೆ, ಅದೇ ಪಾತ್ರೆಗೇ ನಾನು ಇದು ಹಾಕ್ತೀನಿ. ವಾವ್, ಏನು ಸ್ಮೆಲ್ ಇದೆ ಅಂದರೆ ಈಗಲೇ ಬಾಯಲ್ಲಿ ನೀರು ಬರ್ತಾಯಿದೆ ಅಷ್ಟು ಅದರ ಒಂದು ಪರಿ ಇದೆ. I hope ಇಲ್ಲ ನನ್ನ ಮಕ್ಕಳಿಗೆಲ್ಲ. ಮತ್ತು ಇನ್ನೊಂದು ಏನಂದರೆ ಮಟನಲ್ಲಿ ತುಂಬ ಹೈ ಕೊಲೆಸ್ಟ್ರಾಲ್ ಇರುತ್ತೆ, ಫ್ಯಾಟ್ನೆಸ್ ಹೆವಿ ಆಗುತ್ತೆ. ಆ ಫ್ಯಾಟ್ನೆಸ್ಸನ್ನು ತೆಗೆಯುವ ಅಂತ ಹೇಳಿದರೆ ಅದರಲ್ಲಿ ಮಟನಲ್ಲಿ ಬರೋದೇ ಹೈ ಫ್ಯಾಟ್ನೆಸ್ಸೇ ಇರುತ್ತೆ. ನಾವು ಆ ಫ್ಯಾಟ್ನೆಸ್ಸನ್ನು ಅವಾಯ್ಡ್ ಮಾಡೋಕ್ಕಾಗಲ್ಲ. ಬಟ್ ಏನಪ್ಪ ಅಂದರೆ ನಾವು ಅದನ್ನು ಸ್ವಲ್ಪ ಸೋಸ್ತೀನಿ, ಮೇಲೆಯಿಂದ ನೀರು ಬರೋದನ್ನೆಲ್ಲ ತೆಗಿತಾ ಹೋಗ್ತೇನೆ. ಯಾಕೆಂದರೆ ಫ್ಯಾಟ್ನೆಸ್ ಹೋಗಲಿ ಅನ್ನುವ ಒಂದು ಸಣ್ಣ ಕನ್ಸನಿಗೆ. ಮತ್ತೆ ವಾಪಸ್ ಕುದಿಲಿಕ್ಕೆ ಇಡ್ತೇನೆ. ಒಂದು ಐ ಐದು ಹತ್ತು ನಿಮಿಷ ಕುದಿಯುತ್ತೆ, ಇಲ್ಲ ಅಂತಲ್ಲ. ಹತ್ತು ನಿಮಿಷ ಕುದಿಯುವಾಗ ಟೇಸ್ಟ್ ಆಗುತ್ತೆ. ಅಂದರೆ ಒಂದು ಹತ್ತು ನಿಮಿಷ ಕುದ್ರೆ ಅಲ್ವಾ, ಮುನ್ ಮತ್ತೊಂದು ಕೂಡ ಏನೋ ಒಂದೇನೋ ಸ್ಮೆಲ್ ಬರುತ್ತೆ. ಇದಕ್ಕೆ ಆಲ್ರೆಡಿ ನಾನು ಆ ಮೇಲೆ ಮೇಲೆ ಫ್ಯಾಟ್ನೆಸ್ ತೆಗೆದಿದ್ದೀನಿ, ಯಾಕೆಂದರೆ ಹೆವಿ ಕೊಲೆಸ್ಟ್ರಾಲ್ ಆಗುತ್ತೆ ಅನ್ನೋ ಒಂದು ಭಯ. ಈ ಇದು ಮಟನ್ ಸೂಪ್ ಅದು ತಿಂದ ತಕ್ಷಣ ಬೆಳಗ್ಗೆ ಎಕ್ಸ್ಟ್ರಾ ವಾಕ್ ಮಾಡಬೇಕಲ್ಲ, ಅದು ಕೂಡ ಟೆನ್ಷನ್ ಆಗುತ್ತೆ. ಅದಕ್ಕೋಸ್ಕರ ಫ್ಯಾಟನ್ನು ಸ್ವಲ್ಪ ಲಿಟಲ್ಲಾಗಿ ತೆಗೆದಿದ್ದೇನೆ. ಬಟ್ ಏನಂದರೆ ತುಂಬ ತೆಗಿಯೋಕ್ಕಾಗಲಿಲ್ಲ, ಮೇಲೆ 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 ಮೇಲೆದು ಏನಿದೆ ಅದೆಲ್ಲ ತೆಗೆದೆ ನಾನು. ತೆಗೆದಾದ ನೆಕ್ಸ್ಟಲ್ಲಿ ಈಗ ಒಂದು ಪಾತ್ರೆಗೆ ಹಾಕ್ಕೊಂಡು ಈಗ ಕುದಿಲಿಕ್ಕೆ ಇಡಬೇಕು. ಇನ್ನೂ ಒಂದು ಹತ್ತು ಹನ್ನೆರಡು ನಿಮಿಷ ಅದು ಸ್ಟಾ ಕುದಿದ್ರೆ ನೆಕ್ಸ್ಟ್ ನಮಗೆ ಒಂದು ಬೌಲಿಗೆ ಅಂದರೆ ಪಾತ್ರೆಗೆ ಎಕ್ಸ್ಟೆಂಡ್ ಮಾಡ್ಕೊಂಡು ಅದಕ್ಕೆ ಬೇಕಾದರೆ ನೀರುಳ್ಳಿದು ಒಗ್ಗರಣೆ ಹಾಕ್ಕೋಬೋದು, ಬೇಡ ಆದರೆ ಇಲ್ಲ ಥ್ರೋ ಮಾಡ್ಬೋದು. ಮತ್ತು ಲೆಮನ್ ಮತ್ತು ಆನ್ ಇದು ಲೆಮನ್ ಮತ್ತು ಸ್ವಲ್ಪ ಕರಿಬೇವನ್ನು ಆ್ಯಡ್ ಮಾಡಬೇಕು. ಎಲ್ಲರೂ ಪುದೀನವನ್ನು ಹಾಕ್ತಾರಿಲ್ಲ ಅಂತಲ್ಲ, ನಾನು ಪುದೀನ ಯಾಕೆ ಹಾಕಿಲ್ಲ ಅಂದರೆ ಆ್ಯಕ್ಚುಲಿ ಹೇಳ್ತಾರೆ ಇದಕ್ಕೆ ಕೊಲೆಸ್ಟ್ರಾಲು ಅದು ಡೈಜೆಷನ್ ಆಗುತ್ತೆ ಅಂತ. ಬಟ್ ಏನಂದರೆ ಇದು ಹೆವಿ ಇದ್ದಾಗ, ಅಂದರೆ ಹೆವಿ ಪ್ರೋಟೀನ್ ಇದ್ದಾಗ, ಪುದೀನನೂ ಕೂಡ ಹೆವಿ ಪ್ರೋಟೀನ್ ಇದ್ದಾಗ ಅದು ನಮಗೆ ಸ್ವಲ್ಪ ಪ್ರಾಬ್ಲಮ್ ಕೊಡ್ಬೋದು ಅಂತ ಹೇಳಿ, ಡೈಜೆಷನ್ಗೆ ಆಗ ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳಿ ನಾನು ಪುದೀನ ಹಾಕಿಲ್ಲ. ಆ್ಯಕ್ಚುಲಿ ಇದು ಇದು ಎಂತ ಕೊರೆಂಡರು ಕೊರೆಂಡರ್ ಹಾಕಿ ಇನ್ನೇನು ಗಾರ್ನಿಷ್ ಮಾಡಿಬಿಟ್ಟು ಒಂದು ಬೌಲಿಗೆ, ಸರ್ವಿಂಗ್ ಬೌಲಿಗೆ ಹಾಕಿ ಟೇಸ್ಟ್ ನೋಡಿದರೆ, ಹಾ ಟೇಸ್ಟ್ ಅಂದರೆ ಇವಾಗಲೇ ಕುಡಿಯೋಣ ಅನ್ನಿಸ್ತಾ ಇದೆ. ಇದನ್ನು ನಾನು ಮಗನಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಮಗ ಏನು ಹೇಳ್ತಾನೆ ಟೇಸ್ಟು ಮತ್ತೆ ಗೊತ್ತಾಗ್ತದೆ. ಅವನು ಅವನ ಟೇಸ್ಟೇ ನಮ್ಮ ಮನೇಲಿ ಬೆಸ್ಟ್ ಟೇಸ್ಟು. I hope ಎಲ್ಲರೂ ಇದು ನೋಡಿ ನೀವು ಕೂಡ ಮನೇಲಿ ಮಾಡ್ತೀರಾ ಅಂತ ಅಂದ್ಕೊಂಡು thank you for all watching my video. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for all.